ಸ್ನೇಹಿತರೆ, ಡಿಸೆಂಬರ್ 30ನೇ ತಾರೀಕು ಅತ್ಯಂತ ಶಕ್ತಿಯುತವಾದಂಥ ಸೋಮಾವತಿ ಅಮಾವಾಸ್ಯೆ. ಈ ಸೋಮಾವತಿ ಅಮಾವಾಸ್ಯೆ ದಿನ ತಪ್ಪದೇ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಪರಿಹಾರ ಯಾಕೆ ಮಾಡ್ಕೊಳ್ಬೇಕು ಅಂತಂದ್ರೆ, ದೀರ್ಘಕಾಲದಿಂದ ಅನಾರೋಗ್ಯ ಸಮಸ್ಯೆ ಆಗ್ತದೆ, ಪದೇ ಪದೇ ಹಾಸ್ಪಿಟ್ಲಲ್ಲಿ ಹಣವನ್ನು ಖರ್ಚು ಮಾಡ್ತಾ ಇದ್ದೀರಾ, ಆಸ್ಪತ್ರೆನೇ ಇರುವಂತೆ ಆಗ್ಬಿಟ್ಟಿದೆ, ಅದೇ ಒಂದು ಮನೆ ಥರ ಆಗ್ಬಿಟ್ಟಿದೆ ನಮ್ಮ ಜೀವನದಲ್ಲಿ. ಕಷ್ಟಗಳು ಅನ್ನೋದು, ಕಣ್ಣೀರು ಅನ್ನೋದು ನಮ್ಮ ಜೀವನದಲ್ಲಿ ತಪ್ಪುತ್ತಾ ಇಲ್ಲ, ನೆಮ್ಮದಿ ಅನ್ನೋದು ಇಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ, ಇದರಿಂದ ಯಾವ ರೀತಿ ಹೊರಬರೋದು ಅಂತ ಗೊತ್ತಾಗದೆ ಸಾಕಷ್ಟು ನೊಂದಿದ್ರೆ ಸ್ನೇಹಿತರೆ, ಈ ಒಂದು ಪರಿಹಾರ ನಿಮ್ಮ ಎಂತಹದ್ದೇ ಕಷ್ಟಗಳಿದ್ರೂ ಕೂಡ ಅದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತೆ ಸ್ನೇಹಿತರೆ. ಈ ಪರಿಹಾರವನ್ನು ನೀವು ಮಾಡಿದ ನಂತರವಾಗಿ ನಿಮ್ಮ ಜೀವನದಲ್ಲಿ ಹೊಸ ಚೈತನ್ಯ ಉಂಟಾಗತ್ತೆ. ಈ ಪರಿಹಾರವನ್ನು ಅನಾದಿ ಕಾಲದಿಂದ ನಮ್ಮ ಹಿರೀಕರು ನಮ್ಮ ಕುಟುಂಬದಲ್ಲೇ ಮಾಡ್ಕೊಂಡಿರ್ತಾರೆ. ನಿಮ್ಮ ಹಿರಿಯರನ್ನ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ. ಯಾಕಂದ್ರೆ ಅಂತಹ ಒಂದು ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲೂ ಸಾಕಷ್ಟು ಜನರು ಈ ಪರಿಹಾರವನ್ನ ಮಾಡ್ಕೋತಾರೆ. ಈ ಪರಿಹಾರ ಮಾಡಿಕೊಂಡು ಅದ್ಭುತವಾಗಿ ಫಲಿತಾಂಶವನ್ನ ತಂದುಕೊಂಡಿದ್ದಾರೆ ಸ್ನೇಹಿತರೆ. ಯಾಕಂದ್ರೆ ಕೆಲವೊಮ್ಮೆ ಪ್ರತಿಯೊಂದನ್ನು ಕೂಡ ನಾವು ಆರೋಗ್ಯ ದೃಷ್ಟಿಯಿಂದ ನೋಡ್ತಾ ಇರ್ತೀವಿ, ಎಲ್ಲವೂ ಹಾಸ್ಪಿಟ್ಲಿಂದನೇ ನಡೆಯುತ್ತೆ, ಅಲ್ಲಿಂದನೇ ಹುಷಾರಾಗುತ್ತೆ ಅಂತ ನಾವು ಅಂದ್ಕೊಳಕ್ಕಾಗಲ್ಲ. ಯಾಕಂದ್ರೆ ಪದೇ ಪದೇ ಆಸ್ಪತ್ರೆಗೆ ಹೋಗಿ ಹಣವನ್ನ ವ್ಯರ್ಥವಾಗಿ ಖರ್ಚು ಮಾಡ್ತಾ ಇರ್ತೀವಿ, ಆದ್ರೂ ಕೂಡ ನಮ್ಗೆ ಹುಷಾರಾಗ್ತಾ ಇರಲ್ಲ. ಅದರಲ್ಲೂ ಮುಖ್ಯವಾಗಿ ಅಮಾವಾಸ್ಯೆ ಪೌರ್ಣಮಿ ಬಂತು ಅಂದ್ರೆ ನಮ್ಮ ಆರೋಗ್ಯದಲ್ಲಿ ಸಮಸ್ಯೆ ಉಲ್ಬಣ ಆಗುತ್ತೆ, ಅಂದ್ರೆ ಡಬಲ್ ಆಗ್ಬಿಡುತ್ತೆ. ಪದೇ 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 ಕಷ್ಟಗಳ ಮೇಲೆ ಕಷ್ಟ ಬರುವಂಥದ್ದು. ಅಮಾವಾಸ್ಯೆ ಪೌರ್ಣಮಿ ಇನ್ನೇನು ಬಂತು ಅಂದ ತಕ್ಷಣನೇ ಹಾಸ್ಪಿಟಲಿಗೆ ಹೋಗಿ ಅಡ್ಮಿಟ್ ಆಗುವಂಥದ್ದು, ಇನ್ನೇನೋ ಸಮಸ್ಯೆಗಳು ಬರುವಂಥದ್ದು, ಕಿರಿಕಿರಿ, ಮಾನಸಿಕ ನೆಮ್ಮದಿ ಇಲ್ಲ, ಕುಟುಂಬದಲ್ಲಿ ನೆಮ್ಮದಿ ಅನ್ನೋದೇ ಕಾಣ್ತಾ ಇಲ್ಲ, ಯಾವ ರೀತಿಯಾಗಿ ಇದರಿಂದ ಹೊರಬರೋದು, ಹೇಗೆ ನಮ್ಮ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಳೋದು ಅಂತ ಸಾಕಷ್ಟು ಜನರು ಚಿಂತೆಗೀಡಾಗ್ಬಿಟ್ಟಿರ್ತಾರೆ. ಈ ಒಂದು ಪರಿಹಾರವನ್ನ ಸುಲಭವಾಗಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಪರಿಹಾರ ಖಂಡಿತವಾಗಿ ನಿಮ್ಗೆ ಅದ್ಭುತವಾಗಿ ಫಲಿತಾಂಶವನ್ನ ಕೊಡುತ್ತೆ ಸ್ನೇಹಿತರೆ. ಯಾಕಂದ್ರೆ ಇದೊಂದು ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಅದ್ಭುತವಾದಂಥ ಪರಿಹಾರ. ಇದಕ್ಕೆ ಮುಖ್ಯವಾಗಿ ಅನ್ನವನ್ನ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ಯಾರು ಅನಾರೋಗ್ಯ ಸಮಸ್ಯೆಯಲ್ಲಿ ಇರ್ತಾರೆ, ಯಾರಿಗೆ ಪದೇ ಪದೇ ಒಂದು ಕಾಯಿಲೆ ಗೀಡಾಗಿ ಪದೇ ಪದೇ ಹಾಸ್ಪಿಟಲ್ಗೆ ಹೋಗ್ತಾ ಇರ್ತಾರೆ ಅಂತ ಅನ್ನೋರು ಈ ಒಂದು ಪರಿಹಾರವನ್ನ ಅಮಾವಾಸ್ಯೆ ದಿನ ಮಾಡ್ಕೊಳ್ಳಿ, ಖಂಡಿತ ಅದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತೆ. ನೀವೇನಾದ್ರೂ ಹಾಸ್ಪಿಟಲಲ್ಲೇ ಇದ್ರೂ ಕೂಡ ಈ ಒಂದು ಪರಿಹಾರವನ್ನ ಕೂಡ ನೀವು ಅಲ್ಲಿಗೆ ಹೋಗಿ ಸ್ವಲ್ಪ ಅಕ್ಕಿಯನ್ನ ನಿವ್ವಾಳಿಸ್ಕೊಂಡು ತೊಗೊಂಬಂದ್ಬಿಟ್ಟು ನಿಮ್ಮ ಮನೆಯಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ಆದ್ರೆ ಸೂಕ್ತ ಅಂತಂದ್ರೆ ಇದನ್ನ ಮನೆಯಲ್ಲಿದ್ದಾಗ ಮಾಡ್ಕೊಂಡ್ರೆ ಬಹಳ ಸೂಕ್ತ. ಯಾಕಂದ್ರೆ ಕೆಲವೊಮ್ಮೆ ಅಲ್ಲೋಗಿ ಮಾಡೋಕ್ಕೆ ಅವಕಾಶಗಳು ಇಲ್ಲದೆ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಅಕ್ಕಿ ಬೇಕಾಗುತ್ತೆ ಸ್ನೇಹಿತರೆ. ಮನೆಯಲ್ಲಿ ಯಾವ ಅಕ್ಕಿ ಇರುತ್ತೆ ಅದೇ ಅಕ್ಕಿನ ನೀವು ತೆಗೆದುಕೊಳ್ಬೋದು. ಇದಕ್ಕೆ 3 ಇಡೀ ಅಕ್ಕಿ ಕರೆಕ್ಟಾಗಿ ಬೇಕಾಗುತ್ತೆ. ಯಾರ ಅನಾರೋಗ್ಯ ಸಮಸ್ಯೆ ಇರುತ್ತೆ, ಯಾರ ಕಷ್ಟಗಳಿಂದ ಬಾಧೆ ಬಂಧನಗಳಿಂದ ನೋವನ್ನು ಅನುಭವಿಸ್ತಾ ಇರ್ತಾರೆ, ಒಂಥರ ಮೌನವಾಗಿ ಬಿಟ್ಟಿರ್ತಾರೆ, ಡಿಪ್ರೆಷನಲ್ಲಿ ಇರ್ತಾರೆ, ಏನೋ ಒಂದು ಶಕ್ತಿ ಅವರಲ್ಲಿ ಸಂಚಲನ, ಏನೋ ಒಂದು ಕೆಟ್ಟ ಶಕ್ತಿ ಅವರಲ್ಲಿ ಸೇರ್ಕೊಂಡ್ಬಿಟ್ಟಿರುತ್ತೆ. ಅಂಥವ್ರಿಗೆ ಏನು ಮಾಡಬೇಕು ಅಂದರೆ 3 ಇಡೀ ಅಕ್ಕಿಯನ್ನು ತೆಗೆದುಕೊಂಡು ನಿವ್ವಾಳಿಸ್ಬೇಕು. ನಿವ್ವಾಳಿಸ್ಬಿಟ್ಟು ಆ ಅಕ್ಕಿಯನ್ನು 3 ಇಡೀ ಅಕ್ಕಿಯನ್ನು ಕೂಡ ನಿಮ್ಮ ಮನಸ್ಸಲ್ಲಿ ಈ ಕಷ್ಟಕ್ಕೋಸ್ಕರ ನಾನು ಈ ಪರಿಹಾರ ಮಾಡ್ಕೋತಾ ಇದ್ದೀನಿ ಅಂತೇಳಿ ಒಂದು ಪಾತ್ರೆಯಲ್ಲಿ ಅನ್ನವನ್ನಾಗಿ ಬೇಯಿಸ್ಬೇಕಾಗುತ್ತೆ. ಅನಂತರವಾಗಿ ಅನ್ನ ಬೇಯಿಸಿದ ನಂತರ ಆ ಅನ್ನವನ್ನು 3 ಬಣ್ಣದ ಅನ್ನವನ್ನಾಗಿ ಮಾಡಬೇಕಾಗುತ್ತೆ. ಒಂದು ಕೆಂಪು, ಹಳದಿ, ಒಂದು ಕಪ್ಪು ಬಣ್ಣ. ಇದ್ದಿಲಿಂದ ಕಪ್ಪು ಬಣ್ಣ ಮಿಶ್ರಣ ಮಾಡಿಕೊಂಡ್ರೆ ಕಪ್ಪು ಬಣ್ಣ ಆಗುತ್ತೆ. ಕೆಂಪು ಬಣ್ಣಕ್ಕೆ ಅರಿಶಿಣ, ಕೆಂಪು ಬಣ್ಣಕ್ಕೆ ಕುಂಕುಮ, ಹಳದಿ ಬಣ್ಣಕ್ಕೆ ಅರಿಶಿಣ. ಈ 3 ಬಣ್ಣದ ಅನ್ನವನ್ನು ಮಾಡ್ಕೊಳ್ಳಿ. 3 ಬಣ್ಣದ ಹೂಗಳು ಬೇಕಾಗುತ್ತೆ ಸ್ನೇಹಿತರೆ, 3 ಮೊಟ್ಟೆಗಳು ಬೇಕಾಗುತ್ತೆ. ಹಾಗೆ ಅದರ ಜೊತೆಗೆ ಒಂದು ಮಡಿಕೆ ಚೂರು ಬೇಕಾಗುತ್ತೆ. ಇದನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮಡಿಕೆ ಒಡೆದಿರುವಂಥ ಮಡಿಕೆ ಚೂರಾದರೂ ಪರವಾಗಿಲ್ಲ, ಅಥವಾ ಯಾವುದಾದ್ರೂ ಒಂದು ಪ್ಲೇಟ್ ಒಡೆದಿರುವಂಥ ಪಿಂಗಾಣಿ ಪ್ಲೇಟಲ್ಲಿ ಹಾಕ್ಕೊಳ್ತೀನಿ ಅಂದರೂ ಕೂಡ ಪರವಾಗಿಲ್ಲ, ಅದರಲ್ಲಿ ಮಾಡ್ಕೊಳ್ಳಿ. ಪ್ಲಾಸ್ಟಿಕಲ್ಲೆಲ್ಲ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಇಷ್ಟು ಬೇಕಾಗುತ್ತೆ ಸ್ನೇಹಿತರೆ. ಅದರ ಜೊತೆಗೆ ಇದಕ್ಕೆ ಸ್ವಲ್ಪ 3 ಥರದ ಹೂವು, ಮೂರು ಬಣ್ಣದ ಒಂದು ಅನ್ನ, ಹಾಗೆಯೇ 3 ಮೊಟ್ಟೆ, 3 ನಿಂಬೆಹಣ್ಣು ಬೇಕಾಗುತ್ತೆ. ಇಷ್ಟೇ ಬೇಕಾಗೋದು. ಹಾಗೆ ಅದರ ಜೊತೆಗೆ ಸ್ನೇಹಿತರೆ ಕರ್ಪೂರವನ್ನು ತೆಗೆದುಕೊಳ್ಳಿ. ಯಾಕಂದರೆ ಕರ್ಪೂರದಿಂದನೂ ಕೂಡ ನಾವು ದೃಷ್ಟಿಯನ್ನು ತೆಗಿಬಹುದು. ಹಾಗಾಗಿ ಈ ಇಷ್ಟನ್ನ ನೀವು ತೆಗೆದುಕೊಳ್ಳಿ ಸ್ನೇಹಿತರೆ. ಇಷ್ಟನ್ನು ತೆಗೆದುಕೊಂಡು ಅದ್ಭುತವಾಗಿ ನೀವು ಕೆಲಸ, ಈ ಒಂದು ಕಾರ್ಯ ಮಾಡ್ಕೊಳ್ಳಿ, ಅದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತೆ. ಯಾರು ಒಂದು ಈ ಸಮಸ್ಯೆಗೀಡಾಗಿರ್ತಾರೆ ಆ ವ್ಯಕ್ತಿಯನ್ನ ಕೂರಿಸ್ಬಿಟ್ಟು ಸ್ನೇಹಿತರೆ ಮನೆಯ ಮುಖ್ಯ ದ್ವಾರದ ಮುಂದೆ ಕೂರಿಸಿ ಈ ಪರಿಹಾರ ಮಾಡ್ಕೊಳ್ಬೇಕಾಗಿರೋದು ಯಾರಾದರೂ ವಿಧುರ ಅಥವಾ ವಿಧವೆ, ಗಂಡ ಇಲ್ದಿರೋರಂಥವ್ರು ಅಥವಾ ಗಂಡ ಹೆಂಡತಿ ಇಲ್ದಿರುವಂಥವ್ರು, ವಿಧವೆ ಅಥವಾ ವಿಧುರರ ಕೈಲಿ ಮಾಡಿಸಿದ್ರೆ ಅದ್ಭುತವಾಗಿ ಫಲವನ್ನು ಕೊಡುತ್ತೆ. ಈ 3 ಬಣ್ಣದ ಅನ್ನವನ್ನು ಮೊದಲನೇದಾಗಿ ನೀವು ಅಳಿಸ್ಬೇಕಾಗುತ್ತೆ. ಕೈಯಿಂದ ತೆಗೆದುಕೊಂಡು ಒಂದೊಂದು ಬಣ್ಣದ ಅನ್ನವನ್ನು ಕೂಡ ಈ ಮಡಿಕೆ ಚೂರಲ್ಲಿ ನೀವು ಹಾಕಬೇಕಾಗುತ್ತೆ. ಅನಂತರವಾಗಿ ಈ ಒಂದು ಮೊಟ್ಟೆ ಏನಿರುತ್ತೆ ಅದನ್ನು ಕೂಡ 3 ಬಾರಿ 3 ಮೊಟ್ಟೆಯನ್ನು ಕೂಡ ನಿವ್ವಾಳಿಸ್ಬೇಕು. ತಲೆಯಿಂದ ಪಾದದ ಕೆಳಗೆ, ಹಿಂದೆ ಮುಂದೆ ಎರಡೂ ಕಡೆಯಿಂದ ನಿವಾಳಿಸಿ, ತಲೆ ಸುತ್ತ ಕೂಡ ನಿವಾಳಿಸಿ. ಇದೇ ರೀತಿಯಲ್ಲಿ ಅನ್ನ ಮತ್ತು ಮೊಟ್ಟೆ ಹಾಗೆಯೇ ನಿಂಬೆಹಣ್ಣು ಈ ಮೂರನ್ನು ಕೂಡ ನಿವಾಳಿಸಿ, ಹಾಗೆಯೇ ಅದ್ರ ಜೊತೆಗೆ 3 ಬಣ್ಣದ ಹೂಗಳು ಅದನ್ನು ಕೂಡ ನಿವಾಳಿಸ್ಬೇಕಾಗತ್ತೆ. ತಲೆಯ ಸುತ್ತ ಹಾಗೆ ಪಾದ ತಲೆಯಿಂದ ಕೆಳಗಡೆ ಈ ರೀತಿ ತಲೆ ಸುತ್ತ clock wise anti clock wise ಆಗಿ ನಿವಾಳಿಸ್ಬಿಟ್ಟು ಅನಂತರವಾಗಿ ಈ ಒಂದು ನಿಂಬೆಹಣ್ಣು ಏನಿರುತ್ತೆ ಸ್ನೇಹಿತರೆ, ಈ 3 ನಿಂಬೆಹಣ್ಣನ್ನು ಕೂಡ ಸ್ನೇಹಿತರೆ ಅವರಿಗೆ ಕಾಲಲ್ಲಿ ಚಪ್ಪಲಿ ಹಾಕೊಂಡು ಮೆಟ್ಟಿಸ್ಬೇಕು. ಬಿಡ್ತು ಬಿಡ್ತು ಅಂತ ಹೇಳಿ ಮೆಟ್ಟಿಸ್ಬಿಡ್ಬೇಕು ಸ್ನೇಹಿತರೆ. ಇದನ್ನ ಅಷ್ಟೇನೆ ಸ್ನೇಹಿತರೆ, ಮೆಟ್ಟಿಸಿ ಆ ನಿಂಬೆಹಣ್ಣು ಏನಿರುತ್ತೆ ನೋಡಿ ಅದನ್ನ ಪರಕೆಯಲ್ಲಿ ಮನೆ ಬಾಗಿಲಲ್ಲಿ ಆ ಕಡೆ ಎಲ್ಲಾದರೂ ಗುಡಿಸ್ಬಿಟ್ಟು ನೀವು ಅದನ್ನ ತಳ್ಳಿಬಿಟ್ರೆ ಆಯಿತು. ಅಥವಾ ಅದನ್ನು ಕೂಡ ಗುಡಿಸಿ ಒಂದು ಇದರಲ್ಲಿ ಎತ್ತಾಕೊಂಡ್ಬಿಟ್ಟು ತೊಗೊಂಡು ಹೋಗ್ಬಿಟ್ಟು ನೀವು ಅಲ್ಲಿ ದೂರ ಬಿಸಾಕಿದ್ರು ಕೂಡ ನಡೆಯುತ್ತೆ ಸ್ನೇಹಿತರೆ. ಈ ಮೊಟ್ಟೆ ಎಲ್ಲ ಏನಿರುತ್ತೆ ನೋಡಿ ಸ್ನೇಹಿತರೆ, ಈ ಮೊಟ್ಟೆ ಇವೆಲ್ಲವನ್ನ ಕೂಡ ನಿವಾಳಿಸ್ಕೊಂಡು ಸ್ನೇಹಿತರೆ ಕರ್ಪೂರವನ್ನು ತೆಗೆದುಕೊಂಡು ಒಂದಷ್ಟು ದೂರ ನಿಮ್ಮ ಮನೆಯಿಂದ ಸ್ವಲ್ಪ ದೂರಕ್ಕೆ ಅದನ್ನು ತೆಗೆದುಕೊಂಡೋಗಿ ಅನ್ನ ನಿವಾಳಿಸಿದಂಥ ಅನ್ನ, ಹೂವು, ಮೊಟ್ಟೆ ಹಾಗೆ ಇದನ್ನು ತಗೊಳ್ಳಿ. ನಿಂಬೆಹಣ್ಣನ್ನು ಮಾತ್ರ ಅವ್ರ ಕೈಲಿ ತುಳಿಸ್ಬೇಕಾಗುತ್ತೆ. ಈ ಮೊಟ್ಟೆಯನ್ನು ತೆಗೆದುಕೊಂಡೋಗಿ ಅದನ್ನ ಕೂಡ ನೀವು ಒಡಿಬೇಕಾಗತ್ತೆ ಮೊಟ್ಟೆಯನ್ನ. ಅದು ಯಾರು ಗಂಡ ಇರಲ್ಲ ನೋಡಿ, ಅವ್ರು ನಿವ್ವಳಿಸ್ಕೊಂಡು ತಗೊಂಡೋಗಿ ಒಂದಷ್ಟು ದೂರ ತೆಗೆದುಕೊಂಡೋಗಿ ಮೊಟ್ಟೆಯನ್ನ ಒಂದು 3 ರಸ್ತೆ ಕೂಡುವಂಥ ಜಾಗದಲ್ಲಿ ಇದ್ರೆ ತುಂಬಾನೇ ಸೂಕ್ತ. ಅಲ್ಲಿ ಆ ಮೊಟ್ಟೆಯನ್ನ 3 ಮೊಟ್ಟೆಯನ್ನ ಕೂಡ ಒಡೆದು ಎಲ್ಲವನ್ನ ಕೂಡ ದೋಷ ನಿವಾರಣೆ ಆಗ್ಲಿ ಅಂತ ಬೇಡ್ಕೊಂಡು ನೀವು ಹೊಡಿಬೇಕಾಗತ್ತೆ. ಅನಂತರವಾಗಿ ಈ ಅನ್ನ ಎಲ್ಲ ಇಟ್ಬಿಟ್ಟು ಅನಂತರವಾಗಿ ಆ ಒಂದು ಅನ್ನದ ಮೇಲೆ ಒಂದ್ 2 ಬಿಲೆ ಕರ್ಪೂರವನ್ನ ನೀವು ಕಚ್ಬಿಟ್ಟು ಇಟ್ಬಿಟ್ಟು ನೀವು ತಿರುಗಿ ನೋಡದೆ ಬಂದು ಅನಂತರವಾಗಿ ಯಾರು ನಮಗೆ ಈ ಒಂದು ದೋಷವನ್ನ ನಿವಾರಣೆ ಮಾಡಿರ್ತಾರೆ ಅವರಿಗೂ ಕೂಡ ಕೈ ಕಾಲನ್ನ ತೊಳ್ಕೊಂಡು, ನೀವು ಕೂಡ ಅಷ್ಟೇನೆ ಯಾರು ಅನಾರೋಗ್ಯ ಸಮಸ್ಯೆ ಇರುತ್ತೆ ಅವ್ರ ಕೈ ಕಾಲನ್ನ ತೊಳ್ಕೊಂಡು ಹೋಗ್ಬೋದು. ಅಥವಾ ಸ್ವಲ್ಪ ಅರಿಶಿಣ ನೀರು ಅಥವಾ ಗೋಮೂತ್ರವನ್ನ ಹಾಕೊಂಡು ಸ್ನಾನ ಮಾಡ್ಕೊಂಡು ಮನೆಯಿಂದ ಒಳಗಡೆ ಹೋಗ್ಬೇಕಾಗತ್ತೆ. ಕೈಕಾಲು ಮುಖವನ್ನ ತೊಳ್ಕೊಂಡು ಹೋದ್ರೂ ಕೂಡ ದೇವರಿಗೊಂದು ದೀಪಾರಾಧನೆ ಮಾಡ್ಕೊಂಡ್ರೆ ಎಲ್ಲ ನಿವಾರಣೆ ಆಗುತ್ತೆ. ಆದ್ರೆ ಯಾರು ನಮಗೆ ಈ ಒಂದು ಪರಿಹಾರವನ್ನ ಮಾಡ್ಕೊಟ್ಟಿರ್ತಾರೆ ಅವ್ರಿಗೆ ಖಾಲಿ ಕೈಯಲ್ಲಿ ಕಳಿಸೋ ಹಾಗಿಲ್ಲ ಸ್ನೇಹಿತರೆ. ನಿಮ್ಮ ಕೈಯಲ್ಲಿ 101 ರೂಪಾಯಿ ಆದ್ರೆ 101 ರೂಪಾಯಿ ಅಥವಾ 11 ರೂಪಾಯಿ ಅಥವಾ 501 ರೂಪಾಯಿ ಈ ರೀತಿ 1 ರೂಪಾಯಿ ಸೇರಿಸಿ ನಾವು ಅವರಿಗೆ ಈ ವಿಳೆದೆಲೆ ಮತ್ತೆ ಅಡಿಕೆ, ಯಾಕಂದ್ರೆ ಈ ಪರಿಹಾರ ಮಾಡಿ ನಮ್ಮ ಪರವಾಗಿ ಅವ್ರ ಮೊಟ್ಟೆ ಎಲ್ಲ ಹೊಡೆದಿರ್ತಾರೆ. ಹಾಗಾಗಿ ಅವರ ದೋಷ ನಿವಾರಣೆ ಆಗ್ಬೇಕು ಅಂತಂದ್ರೂ ಅವರು ಕೂಡ ಕೈಕಾಲೆಲ್ಲ ತೊಳ್ಕೊಂಡು ಅವ್ರಿಗೂ ಕೂಡ ವಿಳೆದೆಲೆ ಜೊತೆಗೆ ಈ ಒಂದು ಅಡಿಕೆ ಜೊತೆಗೆ ಈ ಒಂದು 101 ರೂಪಾಯಿ ಅಥವಾ 501 ರೂಪಾಯಿ ಇದನ್ನ ಕೊಟ್ಟು ನಮ್ಮ ಪರಿಹಾರ ಮಾಡಿದ್ದಕ್ಕೆ ಧನ್ಯವಾದ ಅಂತ ಹೇಳ್ಕೊಂಡು ನೀವು ಬರಬೇಕಾಗುತ್ತೆ ಸ್ನೇಹಿತರೆ. ಕೊಟ್ಟು ಅವ್ರನ್ನ ಕಳಿಸ್ಬೇಕಾಗುತ್ತೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಯಾರಾದರೂ ವಿದುರು ಅಥವಾ ವಿಧವೆ ಇದ್ರೂ ಕೂಡ ಅವ್ರ ಹತ್ರನೂ ಕೂಡ ನೀವು ಈ ಪರಿಹಾರವನ್ನ ನೀವು ಮಾಡಿಸ್ಬೋದು. ನಿಮ್ಮ ಅಜ್ಜಿ ತಾತ ಯಾರಾದರೂ ಇದ್ರೆ ಅವ್ರ ಕೈಯಲ್ಲೂ ಕೂಡ ಈ ಪರಿಹಾರವನ್ನ ಮಾಡಿಸ್ಕೊಳ್ಬೋದು. ಬಹು ದಿನಗಳಿಂದ ಈ ಸಂಕಷ್ಟದಿಂದ ನೀವು ನೊಂದು ಬೆಂದಿದ್ರೆ ಈ ಪರಿಹಾರವನ್ನ ಮಾಡ್ಕೊಳ್ಳಿ. ನಿಮ್ಮ ಈಗ ಹಿರಿಯರಿಗೂ ಕೂಡ ಈ ಪರಿಹಾರದ ಬಗ್ಗೆ ತಿಳಿದಿರುತ್ತೆ, ನೀವು ಅವ್ರ ಹತ್ರನೇ ಕೂಡ ಕೇಳಿ ತಿಳ್ಕೊಳ್ಬೋದು. ಅದ್ಭುತವಾಗಿ ಫಲಿತಾಂಶವನ್ನ ಕೊಡುವಂಥದ್ದು ಸ್ನೇಹಿತರೆ. ಈ ಪರಿಹಾರದಿಂದ ನಿಮ್ಮ ಸಕಲ ಸಂಕಷ್ಟಗಳು ನಿವಾರಣೆ ಆಗುತ್ತೆ. ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಅನಾರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ. ಏನೋ ನಿಮ್ಮ ಮೇಲೆ ಒಂದು ಕೆಟ್ಟ ಶಕ್ತಿ ಇದೆ ಅಂತಂದ್ರು ಆ ಕೆಟ್ಟ ಶಕ್ತಿ ನಿಮ್ಮನ್ನ ಬಿಟ್ಟು ತೊಲಗಿ ಹೋಗುತ್ತೆ. ದೇವರ ಒಂದು ಅನುಗ್ರಹದಿಂದ ನಿಮ್ಮ ಕಷ್ಟಗಳೆಲ್ಲ ದೂರವಾಗಿ ಅದೃಷ್ಟ ಒಲಿದು ಬರುತ್ತೆ. ಇಷ್ಟೇ ಅಲ್ಲದೆ ನಿಮಗೆ ದಾರಿದ್ರ್ಯ ನಿವಾರಣೆ ಆಗೋದ್ರಿಂದ ನಿಮ್ಮ ಹಣಕಾಸಿನ ವೃದ್ಧಿ ಕೂಡ ಆಗುತ್ತೆ. ನೀವು ಯಾವ್ದಾದ್ರು ಕೆಲಸವನ್ನ ಕೈಗೊಂಡಿದ್ರೆ ಆ ಕೆಲಸದಲ್ಲೂ ಕೂಡ ನಿಮಗೆ ಯಾವುದೇ ರೀತಿ ಸಂಕಷ್ಟಗಳಿಲ್ಲದೆ ನೆರವೇರುತ್ತೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನ ತಂದುಕೊಡುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.